ಒಕ್ಕಲಿಗ ಅಭ್ಯರ್ಥಿಯನ್ನು ಕಣಕ್ಕಿಳಿಸುವುದಾಗಿ ಹೇಳುತ್ತಾ ಗೆಲುವಿನ ಕನಸು ಕಾಣುತ್ತಿರುವ ಸಿಎಂ ಸಿದ್ದರಾಮಯ್ಯ ಅವರದ್ದು ಹಳಸಿದ ಚುನಾವಣಾ ತಂತ್ರ. ಹೀಗೆಂದು ವ್ಯಂಗ್ಯವಾಡಿದವರು ಮಾಜಿ ಸಂಸದ, ಮಾಜಿ ಸಚಿವ ಹಾಗೂ ಬಿಜೆಪಿ ಮುಖಂಡ ಅಡಗೂರು ವಿಶ್ವನಾಥ್. ಮಡಿಕೇರಿಯಲ್ಲಿ ಶನಿವಾರ ನಡೆದ ಬಿಜೆಪಿ ಜೆಡಿಎಸ್ ಸಮನ್ವಯ ಸಭೆಗೆ ಮುನ್ನ ಮಾಧ್ಯಮದೊಂದಿಗೆ ಮಾತನಾಡಿದ ವಿಶ್ವನಾಥ್, ಸಿಎಂ ನಿರಂತರವಾಗಿ ಮೈಸೂರಿನಲ್ಲೇ ತಂಗಿ ಪ್ರಚಾರ ಮಾಡುತ್ತಿದ್ದು, ಈ ಕ್ಷೇತ್ರ ಎನ್ಡಿಎಗೆ ಕೂಡ ಪ್ರತಿಷ್ಠೆಯಾಗಿದೆ ಎಂದರು. ರಾಜ್ಯದಲ್ಲಿ ಅಪರೂಪಕ್ಕೆ ಎಂಬಂತೆ ಎರಡು ಬಲಿಷ್ಠ ಕೋಮುಗಳು ಒಂದಾಗಿದ್ದು, ಮೈತ್ರಿಯ ಪಾವಿತ್ರ್ಯತೆ ಕಾಪಾಡಿಕೊಂಡು ಒಂದಾಗಿವೆ. ಈ ಕಾರಣದಿಂದ ಮೈತ್ರಿ ಬಣವು ಮಂಡ್ಯ, ಚಾಮರಾಜನಗರ, ಮೈಸೂರು ಭಾಗಗಳಲ್ಲಿ ಗೆಲುವು ಸಾಧಿಸಲಿದೆ ಎಂದು ವಿಶ್ವನಾಥ್ ಹೇಳಿದರು. ರಾಜ್ಯಾದ್ಯಂತ ಬಿಜೆಪಿ ಪರವಾಗಿ ಮತಯಾಚನೆ ಮಾಡಲಾಗಿದ್ದು, ಎನ್ಡಿಎ ಅಭ್ಯರ್ಥಿ ಯದುವೀರ್ ಅವರನ್ನು ಗೆಲ್ಲಿಸಲು ಪಣ ತೊಟ್ಟಿದ್ದೇವೆ ಎಂದ ಅವರು, ಪ್ರಶ್ನೆಯೊಂದಕ್ಕೆ ಉತ್ತರಿಸಿ, ಯಾವುದೇ ಪಕ್ಷ ತನ್ನ ಸಿದ್ಧಾಂತಕ್ಕೆ ವಿರುದ್ಧವಾಗಿ ನಡೆದುಕೊಂಡಾಗ ಟೀಕಿಸುವುದು ನನ್ನ ಗುಣಧರ್ಮ ಎಂದರು. ನಮ್ಮಲ್ಲಿ ರಾಜಕಾರಣ ಹೇಗಿದೆ ಎಂದರೆ ಒಳ್ಳೆಯದನ್ನು ಯಾರೂ ಹೊಗಳುವುದಿಲ್ಲ ಅಥವಾ ಕೆಟ್ಟದ್ದನ್ನು ಟೀಕಿಸುವುದಿಲ್ಲ ಎಂದ ವಿಶ್ವನಾಥ್, ತಾನು ಬಿಜೆಪಿ ಎಂಎಲ್ಸಿ ಆದ ಕಾರಣ ಪಕ್ಷದ ಅಭ್ಯರ್ಥಿಯನ್ನು ಬೆಂಬಲಿಸುತ್ತಿದ್ದೇನೆ ಎಂದರು. ನಾನು ಕಾಂಗ್ರೆಸ್ನಿಂದ ಟಿಕೆಟ್ ಕೇಳಿದ್ದು ನಿಜ. ಪಕ್ಷಾಂತರ ಮಾಡುತ್ತಲೇ ಬಂದ ಮುದ್ದು ಹನುಮೇಗೌಡ ಅವರಿಗೆ ಕಾಂಗ್ರೆಸ್ ಒಂದೇ ದಿನದಲ್ಲಿ ಟಿಕೆಟ್ ನೀಡಿಲ್ಲವೇ? ನನಗ್ಯಾಕೆ ಕೊಡಬಾರದು ಎಂದು ವಿಶ್ವನಾಥ್ ತೀಕ್ಷ್ಣವಾಗಿ ಪ್ರಶ್ನಿಸಿದರು. ತಾನು ಯಾವ ಪಕ್ಷದಲ್ಲೂ ಇಲ್ಲ ಎಂದಿದ್ದ ತಾವು ಇದೀಗ ಪಕ್ಷದೊಂದಿಗೆ ಗುರುತಿಸಿಕೊಂಡಿದ್ದೀರಿ ಎಂಬ ಪ್ರಶ್ನೆಗೆ, ತಾಂತ್ರಿಕವಾಗಿ ನಾನು ಬಿಜೆಪಿ ಎಂಎಲ್ಸಿ, ನಿಮ್ಮ ಪ್ರಶ್ನೆಗಳೇ ಅರ್ಥವಾಗುತ್ತಿಲ್ಲ ಎಂದು ಅಡಗೂರು ವಿಶ್ವನಾಥ್ ವಿವರಣೆ ಕೊಟ್ಟರು.
ನಮ್ಮ NDA ಅಭ್ಯರ್ಥಿ ಮಹಾರಾಜ ಅವರ ಪರವಾಗಿ ಎಲ್ಲ ಸ್ನೇಹಿತರ ಜೊತೆ ಮಾತಾಡ್ಕೊಂಡು ಹೋಗೋಣ ಅಂತ ಹೇಳಿ ಪ್ರಚಾರದ ನಿಮಿತ್ತವಾಗಿ ಮಡಿಕೇರಿ ಏರ್ಪಡಿಸಿ ಬಂದಿದೆ. ಯಾಕೆಂದರೆ NDA ಸಂಘಟಿತ ಪಕ್ಷವಾದಂಥ ಭಾರತೀಯ ಜನತಾ ಪಾರ್ಟಿ ಅವರು ಯದುವಂಶದ ಅರಸರು ಇವತ್ತು ಕಂಟೆಸ್ಟ್ ಮಾಡಿದ್ದಾರೆ. ಹಾಗಾಗಿ ಅವ್ರ ಪರವಾಗಿ ಮತ್ತು ಬೇರೆ ಬೇರೆ ಕಡೆ NDA ಅಭ್ಯರ್ಥಿಗಳ ಪರವಾಗಿ
ಸ್ವಲ್ಪ ನೀನು ಬ್ಯಾಕ್.
ನಾವು ಪ್ರಚಾರಕ್ಕೆ ಹೋಗ್ತಾ ಇದ್ದೀವಿ, ಬರ್ತಾ ಇದ್ದೀವಿ.
ಕಲರ್ ಫಿಲ್ಮ್
ಈಗಾಗಲೇ ನಾನು ಪಾಂಡವಪುರ, ಮಂಡ್ಯ, KR ನಗರ ಸುಮಾರು ಕಡೆ ಹೋಗಿದ್ದೆ. ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಕಂಟಿನ್ಯೂಸ್ ಆಗಿ ವಾಸ್ತವ್ಯ ಮಾಡ್ತಾರೆ,
ಎಲ್ಲ ಲೋಗೋ ಡೌನ್ ಮಾಡಿ.
ಗೆಲ್ಲಲೇಬೇಕು. ಅದೇ ರೀತಿ NDA ತನ್ನ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಅಂತ ಅದು ಕೂಡ ಒಂದು ಪ್ರತಿಷ್ಠೆಯಾಗಿ ತೊಗೊಂಡ್ರು. ನೋಡೋಣ, ಮತದಾರ ಯಾರ ಕೈ ಹಿಡಿತಾರೆ, ತಂತ್ರ ಏನಿದೆ, ತಂತ್ರಗಾರಿಕೆ ಏನಿದೆ. ಬಟ್ ಸಿದ್ದರಾಮಯ್ಯನವರು ತಂತ್ರಗಾರಿಕೆ ಅಲ್ಲ, ಹಳಸಲು ತಂತ್ರಗಾರಿಕೆ. ಒಕ್ಕಲಿಗ ಕ್ಯಾಂಡಿಡೇಟ್ ಹಾಕ್ಬಿಟ್ಟಿದ್ದೀವಿ, ಗೆಲ್ತೀವಿ ಅಂತ.
ಇವತ್ತು ರಾಜ್ಯದಲ್ಲಿ
ನಿಂದಲ್ಲ, ನಿಂದಲ್ಲ.
ಬಹಳ ವರ್ಷಗಳ ನಂತರ ಅಪರೂಪಕ್ಕೆ ರಾಜ್ಯದ ಎರಡು ಬಲಿಷ್ಠ ಕೋಮುಗಳು ಒಂದಾಗಿದ್ದಾವೆ, ಒಕ್ಕಲಿಗಾಸ್ ಮತ್ತು ಕುರುಬಾಸ್. ಹಾಗಾಗಿ ಮತ್ತು ಅವರು ಮೈತ್ರಿಯ ಪಾವಿತ್ರ್ಯತೆಯನ್ನು ಕೂಡ ಕಾಪಾಡ್ಕೊಂಡು ಬರ್ತಾರೆ, ಒಟ್ಟಾಗಿ ಕೆಲಸ ನಡೀತಾ ಇದೆ. ಹಾಗಾಗಿ NDAಗೆ ಕ್ಯಾಂಡಿಡೇಟ್ಗಳು ಮಂಡ್ಯ, ಚಾಮರಾಜನಗರ, ಮೈಸೂರು, ಕೊಡಗು ಗೆಲ್ತಾರೆ, ಜನ ಗೆಲ್ಲಿಸ್ತಾರೆ ಮತದಾರರು.
ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಜನ ಯಾವ ರೀತಿ ಮತ ಹಾಕುತ್ತಾರೆ ಎಂಬ ಆಧಾರದ ಮೇಲೆ ಸೋಲು ಗೆಲುವು ನಿರ್ಧಾರವಾಗಲಿದೆ. ಜನರು ಯದುವೀರ್ ಅವರನ್ನು ಸಂಸತ್ತಿಗೆ ಕಳಿಸಿಕೊಡುತ್ತಾರೆ ಎಂಬ ವಿಶ್ವಾಸವಿದೆ ಎಂದು ಅಡಗೂರು ವಿಶ್ವನಾಥ್ ಹೇಳಿದರು.